ನೂತನವಾಗಿ ನಿರ್ಮಾಣವಾಗುತ್ತಿರುವ ಬಿದರಳ್ಳಿ ಶ್ರೀ ಬತ್ತೇಶ್ವರ ಸ್ವಾಮಿ ದೇವಾಲಯದ ಗರ್ಭಗುಡಿ ದ್ವಾರಬಾಗಿಲು ಪ್ರತಿಷ್ಠಾಪನಾ ಕಾರ್ಯಕ್ರಮ ಸಂಪನ್ನ. ಕೋಟಿ ದೇವರನ್ನ ಪೂಜಿಸುವುದಕ್ಕಿಂತ ಕುಲದೇವರನ್ನ ಪೂಜಿಸು ಎಂಬ ಹಿರಿಯರ ನಾಣ್ಣುಡಿಯಂತೆ ಕುರುಬ ಕುಲದ ಬಿದರಳ್ಳಿಯ ಬತ್ತೇಶ್ವರ ಸ್ವಾಮಿ ದೇವರು ಬೆಂಗಳೂರು ಪೂರ್ವ ತಾಲೂಕಿನ ಬಿದರಳ್ಳಿ ಗ್ರಾಮದ ಬತ್ತೇಶ್ವರ ಬಡಾವಣೆಯಲ್ಲಿ 3 ಎಕರೆ ಪ್ರದೇಶವನ್ನು ಹೊಂದಿದ್ದು, ಸಾವಿರಾರು ವರ್ಷಗಳಿಂದ ಇಲ್ಲೇ ನೆಲೆಸಿದ್ದು ಆ ಕುಲಸ್ಥರು ಆರಾಧಿಸುತ್ತಾ ಬಂದಿದ್ದರು. ಇನ್ನು ಕಾಲಾಂತರವಾಗಿ ಪುರಾತನ ದೇವಾಲಯ ಮಣ್ಣಿನಲ್ಲಿ ನಿರ್ಮಾಣವಾಗಿದ್ದ ಕಾರಣದಿಂದಾಗಿ ಹಿರಿಯರಾದ ಮರಿಚಿಕ್ಕಣ್ಣ, ಮುನಿರಾಮಣ್ಣ, ಅಪ್ಸಂದ್ರ ರಾಮಣ್ಣ, ಅತ್ತಿವಟ್ಟ ರಾಮಣ್ಣ, ಮಲ್ಸಂದ್ರ ಲಕ್ಷ್ಮಣ್ಣ, ಚನ್ನಪ್ಪ, ಹೊಸಕೋಟೆ ಮುನಿಯಪ್ಪ, ತೌಟಳ್ಳಿ ನಾರಾಯಣಪ್ಪನವರ ಸಮ್ಮುಖದಲ್ಲಿ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಲಾಯಿತು. ಕಾಲಾಂತರವಾಗಿ ಈ ದೇವಾಲಯವು ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ನೂತನ ಸಮಿತಿಯ ಅಧ್ಯಕ್ಷರಾದ ಜಗದೀಶ್ರವರು, ಉಪಾಧ್ಯಕ್ಷರಾದ ಜಯರಾಮಣ್ಣನವರು, ಗೌರವಾಧ್ಯಕ್ಷರುಗಳಾದ ವಕೀಲರಾದ ವೆಂಕಟಪ್ಪ, ಮುನಿರಾಮಣ್ಣ, ಮುನಿಶಾಮಣ್ಣ, ವೃತ್ತ ಆರಕ್ಷಕ ನಿರೀಕ್ಷಕರಾದ ಚೇತನ್ ಕುಮಾರ್ ಅವರು, ಪ್ರಧಾನ ಕಾರ್ಯದರ್ಶಿಯಾದ ಯೋಗೇಶ್ ಅವರು, ಕಾರ್ಯಾಧ್ಯಕ್ಷರಾದ ಸುರೇಶ್ ಅವರು, ಸಂಘಟನಾ ಕಾರ್ಯದರ್ಶಿಯಾದ ಅತ್ತಿವಟ್ಟ ಮಂಜುನಾಥ್ರವರು, ನಿರ್ದೇಶಕರಾದ ದುಷ್ಯಂತ್ ಸೇರಿದಂತೆ ಅಪ್ಸಂದ್ರ ಕಂಬಿ ಯಜಮಾನರಾದ ಬೋಳಪ್ಪನವರು, ಹೊಸಕೋಟೆ ಕಂಬಿ ಯಜಮಾನರಾದ ಮೇಷ್ಟ್ರು ಮುನಿಯಪ್ಪನವರು, ರಾಮಮೂರ್ತಿ ನಗರ ಕಂಬಿ ಯಜಮಾನರಾದ ಲಕ್ಷ್ಮಣರವರು, ತೌಟಳ್ಳಿ ಕಂಬಿ ಯಜಮಾನರಾದ ನಾರಾಯಣಪ್ಪನವರು, ಬಿಸ್ನಳ್ಳಿ ಕಂಬಿ ಯಜಮಾನರಾದ ಚನ್ನಪ್ಪನವರು ಸೇರಿದಂತೆ ಸಮುದಾಯದ ಎಲ್ಲ ಕುಲಸ್ಥರು ಕೂಡ ಭಾಗಿಯಾಗಿ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡುವ ಕಾಮಗಾರಿ ಕೈಗೆತ್ತಿಕೊಂಡರು. ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ ಹಿನ್ನೆಲೆಯಲ್ಲಿ ಗರ್ಭಗುಡಿಯ ದ್ವಾರ ಬಾಗಿಲು ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಹಿಂದೂ ಧರ್ಮದ ವಿಧಿವಿಧಾನಗಳಂತೆ ವಿಘ್ನೇಶ್ವರ, ನಾಗದೇವರು ಹಾಗೆಯೇ ಮೂಲ ದೇವರುಗಳು ಸೇರಿದಂತೆ ನಾಗಪ್ಪನ ವಾಸಸ್ಥಾನ ಮತ್ತು ಬತ್ತೇಶ್ವರ ಸ್ವಾಮಿಯು ಮಂಡಿಯೂರು ನೆಲೆ ನಿಂತ ಸ್ಥಾನಗಳಿಗೆ ಪೂಜೆಗಳನ್ನು ಸಲ್ಲಿಸಿ ಬೈರತಿ ಬಸವರಾಜುರವರ ನೇತೃತ್ವದಲ್ಲಿ ಗರ್ಭಗುಡಿಯ ದ್ವಾರಬಾಗಿಲು ಪೀಠ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬೈರತಿ ಬಸವರಾಜರವರು, ದೇವಾಲಯದ ಕಾರ್ಯಾಧ್ಯಕ್ಷರಾದ ಸುರೇಶ್ ಅವರು, ಹಿರಿಯರಾದ ಚೊಕ್ಕಳ್ಳಿ ಕೃಷ್ಣಪ್ಪನವರು ಸೇರಿದಂತೆ ಗೌರವಾಧ್ಯಕ್ಷರಾದ ಚೇತನ್ ಕುಮಾರ್ ಅವರು ಮಾತನಾಡಿ, ನಮ್ಮ ಬತ್ತೇಶ್ವರ ಸ್ವಾಮಿಯ ಕುಲಸ್ಥರ ದೇವಾಲಯ ನಿರ್ಮಾಣದ ಕನಸು ಇಂದು ನನಸಾಗುತ್ತಿದ್ದು, ಶೀಘ್ರದಲ್ಲೇ ದೇವಾಲಯ ನಿರ್ಮಾಣವಾಗಿ ಪೂಜೆಗಳಿಗೆ ಎಲ್ಲರೂ ಕುಲಸ್ಥರು ಕೂಡ ಅವಕಾಶವನ್ನು ಮಾಡಿಕೊಡಲಾಗುತ್ತದೆ. ಆ ನಿಟ್ಟಿನಲ್ಲಿ ಸಹಕರಿಸಿದಂಥ ಎಲ್ಲ ಕುಲಸ್ಥರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಬತ್ತೇಶ್ವರ ಸ್ವಾಮಿಯು ಎಲ್ಲರಿಗೂ ಕೂಡ ಶುಭವನ್ನುಂಟು ಮಾಡಲಿ ಎಂದು ತಿಳಿಸಿದರು. ಇನ್ನು 2 ಕೋಟಿ ಮೊತ್ತದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಬಿದರಳ್ಳಿ ಬತ್ತೇಶ್ವರ ಸ್ವಾಮಿ ಭವ್ಯ ದೇವಾಲಯದ ನಿರ್ಮಾಣ ಕಾಮಗಾರಿ ಯಾವ ರೀತಿ ನಡೆಯುತ್ತಿದೆ, ಹಾಗೆಯೇ ದ್ವಾರಬಾಗಿಲು ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವದ ಸಂಪೂರ್ಣ ದೃಶ್ಯಗಳನ್ನೊಮ್ಮೆ ನೋಡೋಣ.
ಪರಿಕಲ್ಪಯಾಮಿ ನಮೋ ನಾರಾಯಣಾಯ. ಹಸ್ತಂ ಪರಿಕಲ್ಪಯಾಮಿ ನಮೋ ನಾರಾಯಣ.
ವಿದ್ಯಾಯ ನಮಃ, ಶುದ್ಧಾಯ ನಮಃ, ನಾರಮಾಯ ನಮಃ, ಓದವಾಯ ನಮಃ, ಶೋಕಾಪತೆ ನಮಃ, ಅಮೃತಾಯ ನಮಃ, ದೀಪ್ತ್ಯಾಯ ನಮಃ.
ಬೇಗ ಆದಷ್ಟು ಬೇಗ ಕಟ್ಟಬೇಕಪ್ಪ. ಅವನ್ನೆಲ್ಲ ಕೊಡ್ತಾ ಇರ್ತೀನಿ, ನೀನು ಫಾಸ್ಟಾಗಿ ಕಟ್ಟಾಕ. ಅವ್ರು ಕೊಟ್ಟಿಲ್ಲ ಅಂದ್ರೆ.
ಬಿದರಹಳ್ಳಿಯಲ್ಲಿ ಇವತ್ತು ಹಾಲುಮತ ಸಮಾಜದ ಕುಲದೇವರ ದೇವಸ್ಥಾನವನ್ನು ಇವತ್ತು ಜೀರ್ಣೋದ್ಧಾರವನ್ನು ಮಾಡುವಂಥ ಕೆಲಸಕ್ಕೆ ಇವತ್ತೆಲ್ಲ ಸಮಾಜದ ಬಂಧುಗಳು, ಆ ದೇವಸ್ಥಾನ ಸಮಿತಿಯ ಎಲ್ಲ ಸದಸ್ಯರು ಕೂಡ ಇವತ್ತು ಹಾಜರಿದ್ದಾರೆ. ಈಗ ಕೂಡ ಭಾಳ ಸಂತೋಷ. ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ದೇವಸ್ಥಾನ ಕಾರ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸಮಾಜ ಇವತ್ತು ಈ ರೀತಿಯಾದಂಥ ಕೆಲಸಗಳು ಮಾಡೋ ಮುಖೇನ ಎಲ್ಲೋ ಒಂದು ಕಡೆ ಒಗ್ಗಟ್ಟವನ್ನು ಪ್ರದರ್ಶನವನ್ನು ಕೆಲಸವನ್ನು ಕೂಡ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾನು ಕೂಡ ಈ ಪೂಜೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ದೇವಸ್ಥಾನ ಬೇಗ ಮುಗಿದು ಇದನ್ನು ಲೋಕಾರ್ಪಣೆ ಮಾಡುವಂಥ ಕಾರ್ಯಕ್ರಮ ಕೂಡ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನಾಡಿನ ಸಮಸ್ತ ಜನತೆಗೆ, KR Puram ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳಿಗೆ ಬಸವ ಜಯಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲ ಕೂಡ ಒಳಗಡೆ ಮೈಗೂಡಿಸ್ಕೊಂಡು ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನ ನಾವೆಲ್ಲ ನಡೆಯುವಂಥ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಬಿದರಹಳ್ಳಿ ಬತ್ತೇಶ್ವರ ಸ್ವಾಮಿಯ ಇವತ್ತು ಗರ್ಭಗುಡಿಯ ದ್ವಾರಬಾಗಿಲ ಪೂಜೆಯನ್ನು ನಮ್ಮ KR Puram ಶಾಸಕರಾದಂತಹ ಬೈರತಿ ಬಸವರಾಜಣ್ಣವರು ನೆರವೇರಿಸ್ಕೊಟ್ಟಿದ್ದಾರೆ. ಈ ಕ್ಷೇತ್ರ ಅತ್ಯಂತ ಪುರಾತನವಾದಂತಹ ಒಂದು ಹಿನ್ನೆಲೆಯನ್ನು ಮತ್ತು ಪವಿತ್ರವಾದಂತಹ ಒಂದು ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ದೇವಸ್ಥಾನ ಆಗಿರ್ತದೆ. ಹಲವಾರು ವರ್ಷಗಳಿಂದ ಇಲ್ಲಿ ಪೂಜೆ ಕೈಂಕರ್ಯಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಈ ಒಂದು ಸ್ಥಳವು ಬಹಳ ಒಂದು ಪೂಜ್ಯನೀಯವಾಗಿದ್ದು, ನಮ್ಮ ಹಿರಿಯರೆಲ್ಲರನ್ನೂ ಸಹ ಇಲ್ಲಿ ನಮ್ಮ ಕುಲದೇವರನ್ನಾಗಿ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಸೊ ಹಿಂದೆನೂ ಸಹ ನಮ್ಮ ಸಮಾಜದ ಹಿರಿಯರು, ನಮ್ಮ ಪಂಚಾಮಣ್ಣ ಇರ್ಬೋದು, ಮತ್ತು ನಮ್ಮ ಜಗದೀಶ್ ಅವರು ಇರ್ಬೋದು, ನಮ್ಮ ಸುರೇಶ್ ಇರ್ಬೋದು, ವೆಂಕಟಪ್ಪ ಇರ್ಬೋದು, ಜಯರಾಮಣ್ಣ, ಇವರೆಲ್ಲರೂ ಸೇರಿ ನಾವು ದೇವಸ್ಥಾನ ಮಾಡಬೇಕು ಅಂತೇಳಿ ಒಂದು ಯೋಜನೆ ಮಾಡಿಕೊಂಡಾಗ ಸ್ವಾಮಿ ಕೃಪೆಯಿಂದ ಇದು ಕೈಗೂಡಿ ಬರ್ತಾ ಇದೆ. ಸೊ ಮೊನ್ನೆ ಇದರ ಒಂದು ಮುಖ್ಯ ಬಾಗಿಲಿನ ಒಂದು ಶಿಲಾನ್ಯಾಸ ನಾವು ಮಾಡಿದ್ದೀವಿ. ಇವತ್ತು ಗರ್ಭಗುಡಿಯನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಎಲ್ಲ ನಮ್ಮ ಮನೆ ದೇವಸ್ಥಾನದ ಎಲ್ಲ ಸದಸ್ಯರು ತನು ಮನ ಧನದಿಂದ ಶ್ರಮ ಪಡ್ತಾ ಇದ್ದಾರೆ. ಅವರೆಲ್ಲರಿಗೂ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ತಾ, ಈ ದೇವಸ್ಥಾನ ಒಂದು ಇತರ ಎಲ್ಲ ದೇವಸ್ಥಾನಗಳಿಗೆ ಮಾದರಿಯಾಗಿ ರೂಪುಗೊಳ್ಳಬೇಕು. ಅದಕ್ಕೆಲ್ಲ ನಮ್ಮ ಏನು ಸಮಾಜದ ಬಂಧುಗಳಿದ್ದಾರೆ, ಈ ದೇವರ ಸದಸ್ಯರಿದ್ದಾರೆ, ಭಕ್ತರಿದ್ದಾರೆ, ಅವರೆಲ್ಲರನ್ನು ಶ್ರಮ ಪಡಬೇಕು ಅಂತೇಳಿ ಹೇಳ್ತಾ ಈ ದೇವಸ್ಥಾನ ಆದಷ್ಟು ಬೇಗ ಪೂರ್ಣಗೊಂಡು ಸ್ವಾಮಿಯ ದರ್ಶನ ಸಿಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇದರೆಲ್ಲ ಯಾರು ಶ್ರಮ ಪಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಮಟ್ಟಕ್ಕೆ ಇಲ್ಲಿ ಮಣ್ಣಾಗ ದೇವಸ್ಥಾನ ಇತ್ತು ಚಿಕ್ಕದಾಗಿ. ಆಮೇಲೆ ಮುಂಚೆ ಕಣ್ಣು ಇವ್ರ ತಂದೆಯವರೆಲ್ಲ ಬಂದು, ಚಿಕ್ಕಣ್ಣ ಮುಂಚೆ ಕಣ್ಣು ಅವರೆಲ್ಲ ಬಂದು ಮನೆಗಳ ಎಲ್ಲಾರು ತಗೊಬಂದು ಏನೋ ಆ ಕಾಲಕ್ಕೆ ದುಡ್ಡು ತಂದು ಕಾಸು ತಂದು ಈ ದೇವಸ್ಥಾನ ಮೊದಲು ಇತ್ತಲ್ಲ, ಇವಾಗ ಆ ಥರ ಮಾಡಿದ್ರು. ಇವಾಗ ಇವರು ಸುರೇಶು, ಜಗದೀಶು ಇವರು ಎಲ್ಲ ಇವಾಗ ಇದು ವೇಗಿ ಲಕ್ಷ್ಮಣ ಮಗನವರು ಇವರೆಲ್ಲ ಸೇರಿ ಮುಂಡ್ರಮಣ್ಣು ಇವರೆಲ್ಲ ಸೇರಿ ಇವಾಗ ಇಷ್ಟು ಮಟ್ಟಕ್ಕೆ ಈ ಮಟ್ಟಕ್ಕೆ ತಂದರು.
ಅಲ್ಲ, ಈ ಒಂದು ಅವ್ರು ಏನು ಹೇಳ್ತಿದ್ದಾರೆ, ನಮ್ಮ ಇಲ್ಲಿ 6 ಕಂಬಿಗಳಿದೆ. ಆ 6 ಕಂಬಿಗಳಲ್ಲಿ ಜನಕ್ಕೆ ಒಂದೇ ಗೋತ್ರ ಇದೆ. ಆವತ್ತು ಆ ಕಲ್ಲುಗಳು ಇಟ್ಬಿಟ್ಟು ಆರಡಿ ಏನು ಮಣ್ಣಲ್ಲಿ ಮಾಡಿದ್ರು ಅದನ್ನ ನೋಡಿ ಏನ್ ಮಾಡಿದ್ರು ನಮ್ಮ ತಂದೆಯವ್ರು ಏನ್ ಮಾಡಿದ್ರು, ಏನೋ ಒಂದು ದೇವಸ್ಥಾನ ಕಟ್ಟಿ ಮರಚಿಕ್ಕಣ್ಣವರು ಅಂತೇಳಿ, ಅದ್ರ ಜೊತೆಗೆ ಹಿಂದೆ ನಿಂತಿರುವಂಥವ್ರು ಮುಂಡ್ರಾಮಣ್ಣವರು, ಮತ್ತೆ ನಮ್ಮ ಅಪ್ಪಂದ್ರ ರಾಮಣ್ಣವರು, ತಿರ್ಗಾ ನಮ್ಮ ಅತ್ತಿವಟದ ನಾರಾಯಣಪ್ಪನವರು, ಆಯ್ತಾ, ಇನ್ನು ಮಲ್ಸಂದ್ರ ಲಕ್ಷ್ಮಣ್ಣವರು, ಮತ್ತೆ ಇನ್ನು ನಮ್ಮ ಚೆನ್ನಪ್ಪನವರು, ಹೊಸಕೋಟೆ ಮುನಿಯಪ್ಪನವರು, ಆಯ್ತಾ, ನಮ್ಮ ಮೇಷ್ಟ್ರು ನಮ್ಮ ನಾರಾಯಣಪ್ಪನವರು, ಚೌಟಲ್ಲಿ ನಾರಾಯಣಪ್ಪನವರು ಎಲ್ಲರೂ ಸೇರಿ ಅವ್ರ ಸಮ್ಮುಖದಲ್ಲಿ ಯಾವುದನ್ನೇನು ಮಾಡಿದ್ವಿ, ಒಂದು ಹೆಚ್ಚು ಕಮ್ಮಿ ಒಂದು ಒಂದು ಮೂರು ಅವತ್ತಿಗೆ ಒಂದು 3 ಲಕ್ಷ ರೂಪಾಯಿಂದ ದೇವಸ್ಥಾನ ಆಯಿತು. ಅದೇ ನೆಲೆಸಿದ್ವಿ, ಅದು ತುಂಬ ಚೆನ್ನಾಗೇ ಇತ್ತು.
ಅಂತ ಗಂಟೆ
ಆಮೇಲೆ ಇಲ್ಲಿವರೆಗೂ ಇತ್ತು. ನಮ್ಮ ಮುನ್ಷಾಮಣ್ಣವರು, ಜಗದೀಶ್ ಅವರು ಮತ್ತು ಇತರರು ಬಂದು ಈ ದೇವಸ್ಥಾನ ಏನೇ ಮಾಡಿ ಒಂದು ಪ್ರತಿಷ್ಠೆ ಬೇರೆ ಒಂದು ಮಾಡೋಣ ಅಂತ ಅವ್ರು ಇದು ಮಾಡಿದ್ರು. ನಮ್ಮ ಹಿರಿಯರೆಲ್ಲ ಸೇರಿ ನೋಡಪ್ಪ, ನಿಮ್ಮ ಒಂದು ಇದರಲ್ಲಿ ಏನೇ ಒಂದು ಇದು ಬಂದ್ರೂ ಇದನ್ನ ಮುಗಿಸ್ಕೊಡ್ಬೇಕು ಅಂತೇಳಿ ನಾವು ಸಹಕರಿಸ್ತೀವಿ, ನೀವು ಮುಗಿಸ್ಕೊಡೋದು ನಿಮ್ಮದು ಅಂತೇಳಿ ಅವ್ರು ಒಪ್ಕೊಂಡ್ರು. ಹಂಗಾಗಿ ಈ ದೇವಸ್ಥಾನನ ಈ ಅಧ್ಯಕ್ಷರು ಬಂದಮೇಲೆ ಇದೆಲ್ಲ ಇಷ್ಟೊಂದು ಏರ್ಪಾಡು ಮಾಡ್ತಾ ಇದ್ದೀವಿ. ಸೊ ಅಷ್ಟೇ.
ಗರ್ಭಗುಡಿ ಇವತ್ತು ಮೊನ್ನೆ ಪಾಯದ ಪೂಜೆ ಮಾಡಿದ್ವಿ. ಮೊನ್ನೆ ಮುಂದಿನ ಬಾಗಲ್ದೊಂದು ಪೂಜೆ ಮಾಡಿದ್ವಿ. ಇವತ್ತು ಗರ್ಭಗುಡಿ ಪೂಜೆಯನ್ನು ಬಸವೇಶ್ವರ ಇವತ್ತು ಜಯಂತಿ ಇರೋದ್ರಿಂದ ಅವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಶಾಸಕರಾದ ಬಸವರಾಜಣ್ಣವರು ಬಂದಿದ್ದರು. ಕುಲಸ್ಥರುಗಳು, ಕುಲಬಾಂಧವರು ಮತ್ತು ಗ್ರಾಮಸ್ಥರುಗಳು ಎಲ್ಲ ನೆರವೇರಿಸ್ಕೊಟ್ಟಿದ್ದಾರೆ. ಇನ್ನು ಮುಂದೆ ಇದೆಲ್ಲ ಚೆನ್ನಾಗಾಗಲಿ ಅಂತೇಳಿ ತನುಮನ ಧನ ಎಲ್ಲವನ್ನು ದಯವಿಟ್ಟು ಅವರು ಕೊಟ್ಟು ಸಹಕರಿಸಿ ಇದು ಬೇಗ ಒಂದು ಮುಕ್ತಾಯ ಆಗಲಿ ಅಂತೇಳಿ ಕೇಳ್ಕೊತೀವಿ.
ಆದಷ್ಟು ಬೇಗ ದೇವಸ್ಥಾನ.